ನಮ್ಮ ಸರ್ಕಾರ ಇರೋದೇ ದೀನದಲಿತರ ಎಲ್ಲಾ ವರ್ಗದ ಬಡವರ ಕೆಲಸ ಮಾಡೋಕೆ. ಜಾತಿ ಆಧಾರದಲ್ಲಿ, ಪಕ್ಷದ ಆಧಾರದಲ್ಲಿ ಏನೂ ಮಾಡಲ್ಲ ಎಂದು ಚಿಕ್ಕಮಗಳೂರು ಶಾಸಕ ಎಚ್ ಡಿ ತಮ್ಮಯ್ಯ ಹೇಳಿದ್ದಾರೆ. ನಗರದ ಹೊರವಲಯದ ಹಿರೇಕೊಳಲೆ ಕಾಂಕ್ರೀಟ್ ರಸ್ತೆಯ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರ ಕ್ಷೇತ್ರದ ಅಭಿವೃದ್ಧಿಗೆ ಇಪ್ಪತ್ತೈದು ಕೋಟಿ ವಿಶೇಷ ಅನುದಾನ ನೀಡಿದ್ದು, ಅದರಲ್ಲಿ ಹದಿನೈದು ಕೋಟಿ ಗ್ರಾಮೀಣ ಭಾಗಗಳಿಗೆ ಬಳಸುತ್ತಿದ್ದೇವೆ. ಹಿರೇಕೊಳಲೆ ರಸ್ತೆ ಮೂವತ್ತು ಲಕ್ಷ ವೆಚ್ಚದಲ್ಲಿ ನಿರ್ಮಾಣ ಆಗ್ತಿದೆ. ಒಂದೂವರೆ ವರ್ಷದಲ್ಲಿ ಅಭಿವೃದ್ಧಿಗೆ ಹೆಚ್ಚು ಆದ್ಯತೆ ನೀಡಿದ್ದೇವೆ. ಗ್ಯಾರಂಟಿ ಯೋಜನೆಗಳ ನಡುವೆ ಕೆಲಸವನ್ನ ಮಾಡ್ತಾ ಇದ್ದು, ಎಲ್ಲಾ ಜನಾಂಗದ ವಿಶ್ವಾಸವನ್ನ ತೆಗೆದುಕೊಂಡು ಹೋಗ್ತಿದ್ದೇವೆ. ಇನ್ನೆರಡು ವರ್ಷಗಳಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಕೂಡ ಉದ್ಘಾಟನೆ ಆಗಲಿದೆ. ಎಲ್ಲರ ಸಹಕಾರ ಇದಕ್ಕೆ ಬೇಕು ಎಂದು ಎಚ್ ಡಿ ತಮ್ಮಯ್ಯ ಮನವಿ ಮಾಡಿದರು.
ಮುಂದೆ ನೋಡಿ, ಮುಂದೆ ನೋಡಿ, ಒಂದು ನಿಮಿಷ. ಹಾಂ, ಹಾಕಿ ಸರ್.
ಹ್ಞೂ ನಡೀರಿ.
ಹಾಕಿ ಹಾಕಿ, ಊರಲ್ಲಿ ಹಿರಿಯರೆಲ್ಲ ಹಾಕಿ.
ಜೋರಾಗಿ ಎತ್ತು ಹಾಕ್ರಿ.
ಮುಂದೆ ನೋಡಿ, ಎಲ್ಲ ಮುಂದೆ ನೋಡಿ.
ಒಂದು ಕಲ್ಲು ಹೇಳಿ ಎತ್ತಾಕಿ ಜೋರಾಗಿ.
ಹಾಂ.
ಸಿದ್ದರಾಮಯ್ಯನವರು ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ ಇಪ್ಪತ್ತೈದು ಕೋಟಿ ವಿಶೇಷ ಅನುದಾನವನ್ನು ನೀಡಿದ್ದು, ಅದರಲ್ಲಿ ಹದಿನೈದು ಕೋಟಿ ಗ್ರಾಮಾಂತರ ಭಾಗಗಳಿಗೆ ರಸ್ತೆಗಳಿಗೆ ಕೊಟ್ಟಿದ್ದಾರೆ. ಪ್ರತಿ ಪಂಚಾಯಿತಿಗೆ ಮೂವತ್ತರಿಂದ ನಲವತ್ತು ಲಕ್ಷ ರೂಪಾಯಿ ಅನುದಾನವನ್ನು ನಾವು ಮೀಸಲಿಟ್ಟಿದ್ದೇವೆ. ಅದರಲ್ಲಿ ಇವತ್ತು ಇಪ್ಪತ್ತು ಲಕ್ಷ ರೂಪಾಯಿ ಅನುದಾನದಲ್ಲಿ ಈ ಒಂದು ಹಿರೇಕೊಳಲೆ ಗ್ರಾಮದಲ್ಲಿ ಕಾಂಕ್ರೀಟ್ ರಸ್ತೆಗೆ ಶಂಕುಸ್ಥಾಪನೆಯನ್ನು ಮಾಡಿದ್ದು. ಬಹುಶಃ ಇದು ನಾವು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಈ ಒಂದೂವರೆ ವರ್ಷಗಳ ನಂತರ ಅಭಿವೃದ್ಧಿಯ ಕಡೆ ಹೆಚ್ಚು ಆದ್ಯತೆಯನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದೇವೆ. ಮೊದಲು ನಾವು ನಮ್ಮ ಸರ್ಕಾರ ಏನು ಘೋಷಣೆ ಮಾಡಿದರೂ ಐದು ಗ್ಯಾರಂಟಿಯನ್ನು ಒಂದು ವರ್ಷದೊಳಗಡೆ ಸರಿಯಾದ ರೀತಿಯಲ್ಲಿ ಅನುಷ್ಠಾನಕ್ಕೆ ತಂದು ಜಾರಿಗೊಳಿಸುವ ಕೆಲಸವನ್ನು ನಾವು ಮಾಡ್ತಾಯಿದ್ವಿ. ಬಡ ಹೆಣ್ಣುಮಕ್ಕಳು ಕುಟುಂಬದ ಯಜಮಾನಿಗೆ ಎರಡು ಸಾವಿರ ರೂಪಾಯಿ, ಉಚಿತವಾದಂಥ ಬಸ್ ವ್ಯವಸ್ಥೆ, ಉಚಿತವಾದ ವಿದ್ಯುತ್ ವ್ಯವಸ್ಥೆ, ಅನ್ನಭಾಗ್ಯ ಯೋಜನೆ ಕೊಡ್ತಾಯಿದ್ವಿ. ಈಗ ಅಭಿವೃದ್ಧಿ ಕಡೆಯೂ ಗಮನ ಹರಿಸಿದ್ದು, ಈಗಾಗಲೇ ಇವತ್ತು ಇಪ್ಪತ್ತು ಲಕ್ಷ ರೂಪಾಯಿ ವೆಚ್ಚದ ಕಾಂಕ್ರೀಟ್ ರಸ್ತೆನ ಗುದ್ದಲಿ ಪೂಜೆ ಮುಖಾಂತರ ಪ್ರಾರಂಭ ಮಾಡಿದ್ದೇವೆ. ಈಗಾಗಲೇ ಹೊಸಪುರ ರಸ್ತೆ ಎಷ್ಟು ಐ ಐವತ್ತು ಲಕ್ಷ ರೂಪಾಯಿ ಹೊಸಪುರ ರಸ್ತೆದು ಸಹ ನಾವು ಗುದ್ದ ಅದನ್ನು ರಸ್ತೆನ ಈಗ ಉದ್ಘಾಟನೆಯನ್ನು ಮಾಡ್ತಾಯಿದ್ದೀವಿ.
ಐವತ್ತು ಲಕ್ಷ ಇವತ್ತು ಓಪನ್ ಒಂದಿದೆ, ಉದ್ಘಾಟನೆ.
ಬಹುಶಃ ಈಗ ಹೇಳಿದ್ನೆಲ್ಲ, ಎಲ್ಲ ಅಭಿವೃದ್ಧಿ ಕೆಲಸಗಳು ಈಗ ಒಂದೊಂದೇ ಪ್ರಾರಂಭ ಆಗಿದೆ. ಮುಂದಿನ ದಿನಗಳಲ್ಲಿ ಖಂಡಿತ ಮಾಡ್ತೇವೆ. ನಾವು ಪಕ್ಷಾಧಾರಿತವಾಗಿ ಮಾಡ್ದಲೇ ಅಥವಾ ಜಾತಿ ಆಧಾರಿತ ಮಾಡ್ದಲೇ ಎಲ್ಲರ ಪಕ್ಷದವ್ರನ್ನು, ಎಲ್ಲ ಜನಾಂಗದವ್ರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಒಟ್ಟುಗೂಡಿ ಅಭಿವೃದ್ಧಿ ಕೆಲಸ ಮಾಡೋ ದೃಷ್ಟಿನಲ್ಲಿ ಕೆಲಸ ಮಾಡ್ತಿರೋದ್ರಿಂದ ನಮ್ಮ ಕ್ಷೇತ್ರದ ಜನತೆಗೆ ಮುಂದಿನ ದಿನದಲ್ಲೇ ಅವರಿಗೆ ಒಳ್ಳೆಯ ಒಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯೂ ಸಹ ಇನ್ನೆರಡು ವರ್ಷದಲ್ಲಿ ಮಾಡ್ತೇವೆ. ನಮ್ಮ ಸರ್ಕಾರ ಇರೋದೇ ದೀನದಲಿತರ ಬಡವರ ಪರವಾಗಿರ್ತಕ್ಕಂಥದ್ದು. ಬಡವರು ಅಂದರೆ ಎಲ್ಲ ವರ್ಗದಲ್ಲೂ ಬಡವರಿದ್ದಾರೆ, ಒಂದು ವರ್ಗದಲ್ಲಲ್ಲ. ಅವರೆಲ್ಲರಿಗೂ ಅನುಕೂಲ ಆಗಬೇಕು, ಅವರಿಗೂ ಒಳ್ಳೆಯ ಆರೋಗ್ಯ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಇನ್ನೆರಡು ವರ್ಷದ ಒಳಗಡೆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯೂ ಮಾಡ್ತೇವೆ. ಈ ರೀತಿ ಅಭಿವೃದ್ಧಿ ಕೆಲಸ ಮಾಡುವ ಸಂದರ್ಭದಲ್ಲಿ ಎಲ್ಲರ ಸಹಕಾರ ಮುಖ್ಯ.